ಎಂಟೂವರೆ ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದುವರೆ ಸಾವಿರದವರೆಗೂ ಎಲ್ಲ ಪ್ರಾಡಕ್ಟ್ಸ್ ಮುಗ್ದೋಗ್ಬಿಡುತ್ತೆ ಸರ್. ಗಂಟೆಗೆ ಒನ್ ಟನ್ ಹೊಡೆಯುವಷ್ಟು ಶಾಫ್ ಕಟರ್ಸ್ ನಮ್ಮ ಹತ್ರ ಅವೈಲಬಲ್ ಇದೆ. ತ್ರೀ ಎಚ್ ಪಿ ಮೋಟರ್ ಬರುತ್ತೆ. ಸೊ ಇದು ಏನ್ ಮಾಡುತ್ತೆ ಅಂದ್ರೆ ನೀವು ಮೂರ್ನಾಲ್ಕು ಕೂಲಿ ಜನ ಮಾಡೋ ಕೆಲಸ ಇದು ಒಂದು ಮಿಷಿನ್ ಮಾಡುತ್ತೆ. ಸೊ ಬ್ರಷ್ ಕಟರ್ಸ್ ಅಷ್ಟೇ, ಬಹಳಷ್ಟು ಜನ ನಮಗೆ ಸೈಡಲ್ಲಿ ಹಾಕೋಕ್ಕಾಗಲ್ಲ, ಬ್ಯಾಕ್ ಪ್ಯಾಕ್ ಬೇಕು ಅಂತಾರೆ, ಅಂತವ್ರಿಗೂ ನಮ್ಮ ಹತ್ರ ಪ್ರಾಡಕ್ಟ್ಸ್ ಅವೈಲಬಲ್ ಇದೆ. ಸೊ ಅರ್ಥಾಗರ್ಸ್ ಅಲ್ಲೂ ಮೂರ್ನಾಲ್ಕು ಮಾಡಲ್ ಇದೆ. ನನ್ನ ಮುಂದೆ ನೋಡ್ತಿರೋ ನೀವು ಸಿಂಗಲ್ ಬ್ಯಾಟ್ರಿ ಟ್ವೆಲ್ ವೋಲ್ಟ್ಸ್ ಇಂದು ಇದು ನೀವು ಎರಡು ಗಂಟೆ ಮೂರು ಗಂಟೆ ಚಾರ್ಜ್ ಮಾಡ್ಕೊಂಡು ಹದಿನೈದರಿಂದ ಇಪ್ಪತ್ತು ಟ್ಯಾಂಕ್ ವರೆಗೂ ನೀವು ಮಾಡ್ಬೋದು. ಒಂದು ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿನ ನಾವು ನಮ್ಮ ಪ್ರಾಡಕ್ಟ್ಸ್ ಮೇಲೆ ಕೊಡ್ತಾ ಇದೀವಿ.
ಸೊ ಈ ಬ್ರಷ್ ಕಟ್ಟರ್ಗೆ ನೀವು ಅಟ್ಯಾಚ್ ಮಾಡಿದ್ರೆ ಜಸ್ಟ್ ಈ ತರ ಇನ್ಸ್ಟಾಲೇಷನ್ ಬರುತ್ತೆ. ಜಸ್ಟ್ ಈ ತರ ಡಿಪ್ ಮಾಡಿ ರಿಸಲ್ಟ್ ಹೆಂಗಿರುತ್ತೆ ನೋಡೋಣ ಬನ್ನಿ ಸರ್.
ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಸರ್. ಎಂ ಸ್ಕ್ವೇರ್ ಕಾರ್ಪೊರೇಷನ್ ಕರ್ನಾಟಕದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ನಾವಿದ್ದೀವಿ. ಮಾರ್ಕೆಟಲ್ಲಿ ಸಿಗೋ ಪ್ರೈಸಸ್ಗಿಂತ ಬಹಳಷ್ಟು ಕಡಿಮೆ ಪ್ರೈಸಸ್ಗೆ ನಮ್ಮ ರೈತರಿಗೆ, ನಮ್ಮ ಅನ್ನದಾತರಿಗೆ ಯೂಸ್ ಆಗಲಿ. ಬ್ರಷ್ ಕಟ್ಟರ್ ತೊಗೊಳಕ್ ಹೋದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರದವರೆಗೂ ಇದೆ. ನಮ್ಮ ಹತ್ರ ಸ್ಟಾರ್ಟ್ ಆಗೋ ಹಿಂಗೆ ಪ್ರೈಸಸ್ ಎಂಟೂವರೆ ಸಾವಿರದಿಂದ ಸ್ಟಾರ್ಟ್ ಆಗಿ ಹದಿನೈದುವರೆ ಸಾವಿರದವರೆಗೂ ಎಲ್ಲ ಪ್ರಾಡಕ್ಟ್ಸು ಮುಗ್ದೋಗ್ಬಿಡುತ್ತೆ ಸರ್. ಸೊ ನನ್ನಿಂದ ನೀವು ನೋಡ್ತಿರ್ಬೋದು, ಡೆಮೋ ಅಲ್ಲಿ ನಾನು ಒಂದೊಂದೇ ನಿಮಗೆ ತೋರಿಸ್ತೀನಿ. ನಮ್ಮ ಹತ್ರ ಟೂ ಸ್ಟ್ರೋಕ್ ಬ್ರಷ್ ಕಟ್ರಿಂದ ಹಿಡಿದು ಫೋರ್ ಸ್ಟ್ರೋಕ್ ಬ್ರಷ್ ಕಟ್ರ್ ಇದೆ, ಸಿಕ್ಸ್ಟಿ ಸಿ ಸಿ ಇದೆ, ಫಾರ್ಟಿ ಟೂ ಸಿ ಸಿ ಇದೆ, ಫಿಫ್ಟಿ ಟೂ ಸಿ ಸಿ ಇದೆ, sixty eight to seventy two C C, ಬಹಳಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಇದಾವೆ. ಸೊ ಅರ್ಥಾಗರ್ಸಲ್ಲೂ ಮೂರ್ನಾಲ್ಕು ಮಾಡಲ್ ಇದೆ. ಅರ್ಥಾಗರಲ್ಲಿ ನೀವು ಟ್ರಾಲಿ ಮಾಡಲ್ ಇದೆ, ಕೈಯಲ್ಲಿ ಇಟ್ಕೊಂಡು ಒಬ್ಬರೇ ಮಾಡ್ತೀನಿ ಅಂದ್ರು ಇದ್ರೆ ಇಬ್ರು ಇಟ್ಕೊಂಡು ಮಾಡೋ ಪ್ರಾಡಕ್ಟ್ಸ್ ಮಾಡಲ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಬ್ರಷ್ ಕಟರ್ಸ್ ಅಷ್ಟೇ, ಬಹಳಷ್ಟು ಜನ ನಮಗೆ ಸೈಡಲ್ಲಿ ಹಾಕೋಕ್ಕಾಗಲ್ಲ, ಬ್ಯಾಕ್ ಪ್ಯಾಕ್ ಬೇಕು ಅಂತಾರೆ. ಸೊ ಬ್ಯಾಕ್ ಪ್ಯಾಕ್ಗೋಸ್ಕರ ಅಂಥವ್ರಿಗೂ ನಮ್ಮ ಹತ್ರ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ. ಬ್ಯಾಕ್ ಪ್ಯಾಕು ನನಗೆ ಬೆನ್ನೋವು ಬರುತ್ತೆ ಆಗಲ್ಲ ಅನ್ನೋರು ಈ ಟ್ರಾಲಿ ಮಾಡಲ್ನ ಯೂಸ್ ಮಾಡ್ಕೋಬೋದು. ಈ ಟ್ರಾಲಿ ಮಾಡಲು ಅಷ್ಟೇ ಸೆವೆಂಟಿ ಸಿ ಸಿ ಅಲ್ಲಿ ಅವೈಲೇಬಲ್ ಇದೆ. ಟೂ ಸ್ಟ್ರೋಕಲ್ಲಿ ಒಂದು ಲೀಟರ್ ಪೆಟ್ರೋಲಲ್ಲಿ ಆರಾಮಾಗಿ ನೀವು ಎರಡು ಮೂರು ಗಂಟೆ ಹೊಡ್ಕೋಬೋದು ಸರ್. ಒಂದು ಗಂಟೆ ಅಂತೂ ಖಂಡಿತವಾಗಿ ಮಿನಿಮಮ್ ಬಂದೇ ಬರುತ್ತೆ. ನೀವು ಹೇಗೆ ಉಪಯೋಗ ಮಾಡ್ತೀರಾ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಎಲ್ಲ ಮಾಡಲ್ಸ್ ಜೊತೆ ಇದೊಂದು ಬ್ರಷ್ ಲೈನ್ ಟ್ರಿಮ್ಮರ್ ಅಂತೀವಿ, ಬ್ರಷ್ ಕಟರ್ ಟ್ರಿಮ್ಮರ್ ಲೈನು, ಇದಂತೂ ಅಬ್ಸಲ್ಯೂಟ್ಲಿ ಫ್ರೀ ಬಂದೇ ಬರುತ್ತೆ. ಸೊ ಟೂ ಬ್ಲೇಡ್ ಅಂತೂ ಅದನ್ನು ನಾವು ಫ್ರೀಯಾಗಿ ಕೊಟ್ಟೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಈ ಬಾರಿ ಕೃಷಿ ಮಾರ್ಕೆಟ್ನ ಎಲ್ಲ ವೀಕ್ಷಕರಿಗೂ ನೀವು ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ಶಾಟ್ ಕಳ್ಸಿಕೊಟ್ರೆ ಇಲ್ಲಿ ಏನು ತ್ರೀ ಫೇಸ್ ಈ ಬ್ಲೇಡ್ ಕಾಣಿಸ್ತಾ ಇದೆ ರೌಂಡ್ ಬ್ಲೇಡು, ಆ ರೌಂಡ್ ಬ್ಲೇಡ್ನ ಅಬ್ಸಲ್ಯೂಟ್ಲಿ ಏಯ್ಟ್ ಹಂಡ್ರೆಡ್ ರುಪೀಸ್ ಆ ಬ್ಲೇಡ್ ಆಗುತ್ತೆ. ಆ ಬ್ಲೇಡ್ನ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಸೊ ಈ ಬಾರಿ ಸರ್ ಈ ಮಾನ್ಸೂನ್ ಸೀಸನ್ ಅಲ್ಲಿ ಕೃಷಿ ಮಾರ್ಕೆಟ್ನ ಎಲ್ಲ ವೀಕ್ಷಕರಿಗೂ ಇನ್ನೊಂದು ಗುಡ್ ನ್ಯೂಸ್ ಇದೆ. ಆ ಗುಡ್ ನ್ಯೂಸ್ ಏನಂದ್ರೆ ನಮ್ಮ ಹತ್ರ ಇಲ್ಲಿ ಇರೋ ಬ್ರಷ್ ಕಟರ್ಸ್ ಏನಿದಾವೆ, ಸಣ್ಣ ಪುಟ್ಟ ಐಟಮ್ಸ್ ಏನಿದೆ, ಅದನ್ನ ಖಂಡಿತವಾಗ್ಲೂ ನಾವು ಫ್ರೀ ಆಫ್ ಕಾಸ್ಟ್ ಡೆಲಿವರಿನ ಪ್ರೊವೈಡ್ ಮಾಡ್ತಾ ಇದೀವಿ ಸರ್. ಸೊ ಅದೇ ರೀತಿ ನಮ್ಮ ಹತ್ರ ನೋಡ್ತಾ ಇದ್ದೀರಾ ಸ್ಪ್ರೇಯರ್ಸ್ ಇದೆ. ಸ್ಪ್ರೇಯರ್ಸ್ ಅಲ್ಲೂ ಬಹಳಷ್ಟು ಮಾಡಲ್ಸ್ ಇದೆ. ಇಲ್ಲಿ ನನ್ನ ಮುಂದೆ ಏಯ್ಟೀನ್ ಲೀಟರ್ದು ಒಂದಿದೆ, ಟ್ವೆಂಟಿ ಲೀಟರ್ದು ಒಂದಿದೆ, ಸಿಂಗಲ್ ಬ್ಯಾಟ್ರಿ ಇದೆ, ಡಬಲ್ ಬ್ಯಾಟ್ರಿ ಇದೆ, ಮ್ಯಾನ್ಯುವಲ್ ಆಪರೇಟೆಡ್ ಇದೆ. ಶಾಫ್ ಕಟರ್ಸು ಅಷ್ಟೇ ಸರ್, ನಮ್ಮ ಹತ್ರ ಗಂಟೆಗೆ ಒನ್ ಟನ್ ಹೊಡೆಯುವಷ್ಟು ಶಾಫ್ ಕಟರ್ಸ್ ನಮ್ಮ ಹತ್ರ ಅವೈಲಬಲ್ ಇದೆ. Powerful three H P motor ಬರುತ್ತೆ. ಈ ವಿಶೇಷತೆ ಏನಂದ್ರೆ ಬಹಳಷ್ಟು ಜನ ಕಾಮೆಂಟ್ಸ್ ಹಾಕ್ತಾರೆ, ಮಾರ್ಕೆಟಲ್ಲೂ ಸಿಗುತ್ತೆ, ನಿಮ್ಮ ಹತ್ರನೂ ಸಿಗುತ್ತೆ, ನಿಮ್ದು ವಿಶೇಷತೆ ಏನಂತಾರೆ. ನಮ್ಮ ವಿಶೇಷತೆ ಏನಂದ್ರೆ ಒಂದು ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿನ ನಾವು ನಮ್ಮ ಪ್ರಾಡಕ್ಟ್ಸ್ ಮೇಲೆ ಕೊಡ್ತಾ ಇದೀವಿ. ಸೊ ನಮ್ಮೆಲ್ಲ ಪ್ರಾಡಕ್ಟಲ್ಲಿ ಜಪಾನ್ ಟೆಕ್ನಾಲಜಿನ ಯೂಸ್ ಮಾಡಿದೀವಿ. ಕಾರ್ಬೋರೇಟರ್ಸ್ ನಿಮ್ಗೆ ಎಷ್ಟು ವರ್ಷ ಆದರೂ ಏನಾಗಲ್ಲ, ಕಾರ್ಬೋರೇಟರ್ ಮೇಲೆ ಒಂದು ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ಇರುತ್ತೆ. ಸೊ ಇಷ್ಟು ಕಡಿಮೆ ಬೆಲೆಗೆ ಕೊಡ್ತಾ ಇದೀವಿ ಅಂದರೆ ಅಂದರೆ ದಯವಿಟ್ಟು ನೀವು ಅನ್ಕೋಬೇಡಿ ಕಳಪೆ ಪ್ರಾಡಕ್ಟ್ ಅಂತ. ತುಂಬಾ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸು, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಇಲ್ದಲೆ ನಾವು ಗ್ಯಾರಂಟಿ ವ್ಯಾರಂಟಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ ವೀಕ್ಷಕರೇ. ಸೊ ಒಂದೊಂದು ನಾನು ಹೇಳ್ತಾ ಇದ್ದೀನಿ, ನಾನು ವೀಡಿಯೋದಲ್ಲಿ ತುಂಬ ಲೆಂತ್ ಆಗಿಬಿಡುತ್ತೆ, ಡೆಮೋಗೆ ಹೋಗೋಣ. ಡೆಮೋಲಿ ಒಂದೊಂದೇ ಪಾರ್ಟ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಡೆಮೋ ಪಾರ್ಟಿಗೆ ಬಂದಿದ್ದೀವಿ. ಸೊ ಇದೊಂದು ತುಂಬಾನೇ ಒಳ್ಳೆ ಮಾಡೆಲ್ ಇದು. ಇದು ಬಹಳಷ್ಟು ಜನ ಏನು ಹೇಳ್ತಾರೆ ಅಂದರೆ ಸೈಡ್ ಪ್ಯಾಕ್ ಹಾಕೊಳ್ಳಿಕ್ಕೆ, ಬ್ಯಾಕ್ ಪ್ಯಾಕ್ ಹಾಕೊಳ್ಳಿಕ್ಕೆ ಬೆನ್ನೋವು ಬರುತ್ತೆ, ಶೋಲ್ಡರ್ ನೋವು ಬರುತ್ತೆ ಅಂತಾರೆ. ಸೊ ಇದು ಏನು ಮಾಡುತ್ತೆ ಅಂದರೆ ನೀವು ಮೂರ್ನಾಲ್ಕು ಕೂಲಿ ಜನ ಮಾಡೋ ಕೆಲಸ ಇದು ಒಂದು ಮಿಷಿನ್ ಮಾಡುತ್ತೆ. ಇದು ಟ್ರಾಲಿ ಮಾಡಲ್ ಅಂತ.
ಸೊ ಇದರಲ್ಲೂ ನೋಡಿ ನೀವು ಸ್ಪೇರ್ ಆಗಿರಲಿ ಏನೇ ಆಗಿರಲಿ ಬೇರೆ ಬೇರೆ ಮಾಡಲ್ಸ್ ಇದೆ, ನಾನು ಎಲ್ಲ ಹಾಕಿ ತೋರಿಸ್ತೀನಿ. ಟೂ ಬ್ಲೇಡ್ ಅಂತೀವಿ. ಸೊ ಇದಂತೂ ಜಾಸ್ತಿ ಜನ ಇದೇ ಯೂಸ್ ಮಾಡೋದು. ಸೊ ಬೇರೆ ಚೈನ್ ಮಾಡಲ್ ಇದೆ, ವೈರಿಂದ ಇದೆ, ಎಲ್ಲ ಇದೆ, ಅದನ್ನು ಹಾಕಿ ನೋಡೋಣ. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನಾನು ತೋರಿಸ್ತೀನಿ ಬನ್ನಿ ಇವಾಗ. ನೋಡಿದ್ರಲ್ಲ ವೀಕ್ಷಕರೇ ಹೇಗೆ ಬೆಳೆದಿತ್ತು ಕಳೆ ಇರಲಿ. ಈಗ ಮಳೆ ಸೀಸನಲ್ಲಂತೂ ನೀವು ಇವತ್ತು ಕ್ಲೀನ್ ಮಾಡಿದ್ರೆ ಮತ್ತೆ ನಾಲ್ಕೈದು ದಿವಸ ಬಂದು ಮತ್ತೆ ಹಿಂಗೆ ಬೆಳೆದಿರುತ್ತೆ. ಸೊ ನಿಮಗೆ ಇದು ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಆಯಾಸ ಆಗಲ್ಲ. ಎಷ್ಟೇ ಏಜ್ ಆಗಿರಲಿ, ಹೆಂಗಸಾಗಿರಲಿ, ಚಿಕ್ಕ ಮಕ್ಕಳಾಗಿರಲಿ, ಆರಾಮಾಗಿ ಇದನ್ನು ಉಪಯೋಗಿಸ್ಕೊಂಡು ನೀವು ಎಷ್ಟೇ ಕಳೆ ಇರಲಿ ಏನೇ ಇರಲಿ ಆರಾಮಾಗಿ ಕಟ್ ಮಾಡ್ಕೋಬೋದು ಇದರಲ್ಲಿ. ಸೊ ಇನ್ನೊಂದು ನಮ್ಮ ಹತ್ರ ಬೇರೆ ಬೇರೆ ಮಾಡಲ್ಸ್ ಇದೆ, ಅದನ್ನು ನೋಡೋಣ ಬನ್ನಿ. ಈಗ ನಾವು ಟ್ರಾಲಿ ಮಾಡಲ್ ನೋಡಿದ್ವಿ, ಇನ್ನೊಂದು ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಮಾಡಲ್ ಇದೆ, ಇದು ಬ್ಯಾಕ್ ಪ್ಯಾಕ್ ಅಂತೀವಿ ಇದನ್ನ. ಸೊ ಭಾಳ ಜನ ಏನು ಮಾಡ್ತಾರೆ ಅಂದರೆ ಶೋಲ್ಡರ್ ಮೇಲೆ ಹಾಕೊಳ್ಳಿಕ್ಕೆ ಆಗಲ್ಲ, ನಮಗೆ ಪೇನ್ ಬರುತ್ತೆ, ಈ ಥರ ಇದ್ರೆ ತುಂಬ ಕಂಫರ್ಟ್ ಆಗಿ ಹೊಡ್ಕೋಬೋದು, ಆರಾಮಾಗಿ ಎಷ್ಟೇ ಇದಿರಲಿ ಮಾಡ್ಬೋದು. ಸೊ ಇನ್ನೊಂದು ಟ್ರಾಲಿ ಮಾಡಲ್ ತೊಗೊಂಡೋಗಿಕ್ಕೆ ಜಾಗ ತುಂಬ ಸಣ್ಣದಿದೆ, ಕ್ಲಿಯರ್ ಆಗಿಲ್ಲ, ನನಗೆ ಬ್ಯಾಕ್ ಪ್ಯಾಕೆ ಕೊಡಿ ಅಂತಾರಲ್ಲ, ಸೊ ಅಂಥವ್ರಿಗೂ ಒಂದು ತುಂಬ ಒಳ್ಳೆ ಮಾಡಲ್ ಇದೆ. ಇದರಲ್ಲೂ ನಿಮಗೆ ಸೆವೆಂಟಿ ಸಿ ಸಿ ಇದೆ, ಸಿಕ್ಸ್ಟಿ ಸಿ ಸಿ ಇದೆ, ಟೂ ಸ್ಟ್ರೋಕ್ ಇದೆ, ಫೋರ್ ಸ್ಟ್ರೋಕ್ ಇದೆ. ಮತ್ತು ಅಟ್ಯಾಚ್ಮೆಂಟ್ಸ್ ಅಷ್ಟೇ ನೀವು ನೋಡಿದ್ದೀರಾ ವೀಡಿಯೋದಲ್ಲಿ ಯಾವ್ಯಾವ ಥರ ಅಟ್ಯಾಚ್ಮೆಂಟ್ ಇದೆ. ನೀವು ಭತ್ತ ಬೆಳೆದಿದ್ದೀರಾ, ರಾಗಿ ಬೆಳೆದಿದ್ದೀರಾ, ಕಳೆ ಇದೆಯಾ, ಎಲ್ಲದಕ್ಕೂ ಯೂಸ್ಫುಲ್ ಆಗಿರೋ ಅಟ್ಯಾಚ್ಮೆಂಟ್ಸ್ ನಮ್ಮ ಹತ್ರ ಬೇರೆ ಬೇರೆ ಅಟ್ಯಾಚ್ಮೆಂಟ್ಸ್ ಇದೆ. ಸೊ ಮೇನ್ ಎಲ್ಲರೂ ಜಾಸ್ತಿ ಯೂಸ್ ಮಾಡೋ ಅಟ್ಯಾಚ್ಮೆಂಟ್ ಅಂದರೆ ಇದು ಒಂದೇ. ಸೊ ಇದ್ರ ಜೊತೆ ಬೇರೆ ಬೇರೆನೂ ಇದೆ, ನಾವು ವಿಡಿಯೋದಲ್ಲಿ ತೋರಿಸಿದ್ವಿ. ಸೊ ಇದು ಹೆಂಗೆ ಯೂಸ್ ಆಗುತ್ತೆ ಅನ್ನೋ ನಾವು ತೋರ್ಸೋಣ ಬನ್ನಿ ಇವಾಗ.
ಪರ್ಫೆಕ್ಟ್ ಸರ್, ನಮ್ಮ ಬ್ರಷ್ ಕಟ್ರಲ್ಲಿ ನಾವೊಂದು ಅಟ್ಯಾಚ್ಮೆಂಟ್ನ ಲಾಂಚ್ ಮಾಡ್ತೀವಿ. ಏನಕ್ಕೆ ಆ ಅಟ್ಯಾಚ್ಮೆಂಟ್ ನಿಮಗೆ ಕಂಪ್ಲೀಟ್ ಆಗಿ ನಿಮ್ಮ ನಿಮ್ಮ ತೋಟದಲ್ಲಿ ಬಾವಿ ಇರಲಿ, ತೋಳ ಇರಲಿ, ಸೊ ನೀರಿನ ವ್ಯವಸ್ಥೆ, ಸೊ ಬೇರೆ ಏನಾದರೂ ಸೊಪ್ಪು ಬೇರೆ ಪಂಪು ಏನು ಪರ್ಚೇಸ್ ಮಾಡೋದು ಅವಶ್ಯಕತೆ ಇರಲ್ಲ. ಜಸ್ಟ್ ಒಂದು ಸಣ್ಣ ಪುಟ್ಟ ಅಟ್ಯಾಚ್ಮೆಂಟು. ಸೊ ಈ ಬ್ರಷ್ ಕಟ್ರಿಗೆ ನೀವು ಅಟ್ಯಾಚ್ ಮಾಡಿದ್ರೆ ಜಸ್ಟ್ ಈ ಥರ ಇನ್ಸ್ಟಾಲೇಷನ್ ಬರುತ್ತೆ. ಜಸ್ಟ್ ಈ ಥರ ಡಿಪ್ ಮಾಡಿ ರಿಸಲ್ಟ್ ಹೆಂಗಿರುತ್ತೆ ನೋಡೋಣ ಬನ್ನಿ ಸರ್.
ಸೊ ಹೌದು ವೀಕ್ಷಕರೇ, ನಾವೆಲ್ಲ ಪ್ರಾಡಕ್ಟ್ಸ್ ನೋಡಿದ್ವಿ, ಬ್ರಷ್ ಕಟರ್, ಅರ್ಥ ಆಗೋರು, ಡಿಗ್ಗರು ಎಲ್ಲ ನೋಡಿದ್ವಿ. ಸೊ ನಮ್ಮ ರೈತರಿಗೆ ತುಂಬಾ ಉಪಯೋಗ ಆಗಿರುವಂಥ ಒಂದು ಬ್ರಷ್ ಸ್ಪ್ರೇಯರು ಕೂಡ ಭಾಳ ಜನ ನಮಗೆ ಕೇಳ್ತಿದ್ರು. ಸೊ ಅದನ್ನು ಕೂಡ ನಾವು ಭಾಳಷ್ಟು ಮಾಡಲ್ಗಳು ಲಾಂಚ್ ಮಾಡಿದ್ವಿ. ನನ್ನ ಮುಂದೆ ನೋಡ್ತಿರೋ ನೀವು ಸಿಂಗಲ್ ಬ್ಯಾಟ್ರಿ ಟ್ವೆಲ್ ವೋಲ್ಟ್ಸಿಂದು, ಇದು ನೀವು ಎರಡು ಗಂಟೆ ಮೂರು ಗಂಟೆ ಚಾರ್ಜ್ ಮಾಡ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ಟ್ಯಾಂಕ್ವರೆಗೂ ನೀವು ಮಾಡ್ಬೋದು. ಇದರಲ್ಲಿ ನೀವು ಪೌಡ್ರು ಹಾಕ್ಕೋಬೋದು, ಲಿಕ್ವಿಡ್ ಹಾಕ್ಕೋಬೋದು. ನನ್ನಿಂದ ನೋಡ್ತಿದ್ದೀರಿ ನೀವು ಪರಂಗಿ ಪಪಾಯ ಗಿಡ ಇದೆ, ಅಡಿಕೆ ಇದೆ, ಬೇರೆ ಬೇರೆ ಮಾವಿನ ಗಿಡಗಳಿದೆ, ಎಲ್ಲದಕ್ಕೂ ಸಹ ಉಪಯೋಗ ಆಗುವಂಥ ಸ್ಪ್ರೇಯರ್ ಇದು. ಸೊ ಹೇಗೆ ಇದು ಸಿಂಪಡಣೆ ಮಾಡ್ಬೋದು ನೋಡಿ ಸರ್. ಸೊ ಹೌದು ವೀಕ್ಷಕರೇ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಕೆಳಗಡೆ ಹೋಗಿರೋ ನಂಬರ್ಸ್ನ ಕಾಲ್ ಮಾಡಿ, ಇಲ್ಲ ಅಂದ್ರೆ ಹೆಡ್ ಆಫೀಸ್ ವಿಸಿಟ್ ಮಾಡ್ತೀರಾ ಅಂದರೆ Twelfth cross, Kempegowda Nagar, Malur ring road, near Ashwini Ayurvedic college, ತುಮಕೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ. ಬ್ಯಾಂಗ್ಳೂರು, ಪೀಣ್ಯ, ಹೆನ್ನೂರು ಬಂಡೆ, ರಾಜಾಜಿನಗರಲ್ಲಿ ನಮ್ಮ ಬ್ರಾಂಚಸ್ ಇದೆ. ಬನಶಂಕರಿಯಲ್ಲೂ ಇದೆ. ಸೊ ಈ ಕಡೆ ನೀವು ಮಂಡ್ಯ, ಮೈಸೂರು, ಮದ್ದೂರು ಕಡೆನೂ ಇದೆ, ಶಿವಮೊಗ್ಗ ಇದೆ, ಹಾಸನ್ ಇದೆ, ದಾವಣಗೆರೆ, ಆಲ್ ಓವರ್ ಕರ್ನಾಟಕ ನಮ್ಮ ಬ್ರಾಂಚಸ್ ಇದೆ. ಯಾವುದೇ ಬ್ರಾಂಚಸ್ಗೂ ನೀವು ವಿಸಿಟ್ ಮಾಡಬೇಕಂದ್ರೆ ಕೆಳಗಡೆ ಕೊಟ್ಟಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನಿಮ್ಗೆ ಹತ್ರವಾದ ಬ್ರಾಂಚ್ ಅಡ್ರೆಸ್ ಕೊಡ್ತಾರೆ. ಇಲ್ಲ ಅಂದರೆ ನೀವು ಕೆಳಗಡೆ ಕೊಟ್ಟಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನಿಮ್ಮ ಮನೆಯವರೆಗೂ ಡೋರ್ ಸ್ಟೆಪ್ ಡೆಲಿವರಿ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಸೊ ಕೃಷಿ ಮಾರ್ಕೆಟ್ನ ಎಲ್ಲ ವೀಕ್ಷಕರಿಗೂ, ರೈತರಿಗೂ ನಾನು ಇದೇ ಒಂದೇ ಮಾತು ಹೇಳೋದು. ಸೊ ಆದಷ್ಟು ಬೇಗ ಕಾಲ್ ಮಾಡಿ ನಿಮ್ಮ ಆಫರ್ಸ್ನ ಗ್ರ್ಯಾಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.